ಜೈಲಿನ ಬಳಿ ಓಡೋಡಿ ಬಂದಿದ್ದಾರೆ ವಿಜಯಲಕ್ಷ್ಮಿ ಅವರು. ಯಾಕೆಂದರೆ DBoss ಅವ್ರನ್ನ ನೋಡಬೇಕು ಅಂತ DBoss ಅವರು ಕೂಡ ಬಯಸ್ತಾ ಇದ್ರು, ತಮ್ಮ ಪತ್ನಿಯನ್ನ ನೋಡಬೇಕು ಅಂತ ವೆಯ್ಟ್ ಮಾಡ್ತಿದ್ರು. ಸೊ ಹೀಗಾಗಿ DBoss ಅವರು ಕೂಡ ಬಹಳಷ್ಟು ಹಂಬಲಿಸ್ತಿದ್ದಂಥ ಕಾರಣ ವಿಜಯಲಕ್ಷ್ಮಿ ಅವರು ಬಂದು ಮಾತನಾಡಿಸಿದ್ದಾರೆ. ಮೊನ್ನೆನೂ ಕೂಡ ಬಂದಿದ್ರು, ಇವತ್ತು ಕೂಡ ವಿಸಿಟ್ ಮಾಡಿದ್ದಾರೆ. DBoss ಅವರು ಅಭಿಮಾನಿಗಳಿಗೆ ಸಂದೇಶವನ್ನು ಕೂಡ ನೀಡ್ತಾರೆ, ಯಾರೂ ಕೂಡ ಧೃತಿ ಕೆಡಬೇಡಿ, ತಲೆ ಕೆಡಿಸ್ಕೋಬೇಡಿ, ನಿಮ್ಮ ನಿಮ್ಮ ಕೆಲಸಗಳನ್ನು ಮುಂದುವರ್ಸ್ಕೊಂಡು ಹೋಗಿ, ಸಿನಿಮಾ ಕೆಲಸಗಳು ಕೂಡ ಮುಂದುವರಿಯುತ್ತೆ, ಆದಷ್ಟು ಬೇಗ ಹೊರಗಡೆ ಬರ್ತೀನಿ ಅನ್ನುವಂಥ ಒಂದು ಮಾತನ್ನು ತಿಳಿಸಿದ್ರು. ಸೊ ವಿಜಯಲಕ್ಷ್ಮಿ ಅವರು ಕೂಡ ಅದನ್ನೇ ಹೇಳ್ತಾರೆ, ತಾಳ್ಮೆಯಿಂದ ಈ ರೀತಿ ಯಾರು ಕೂಡ ತಾಳ್ಮೆ ಕಳ್ಕೋಬೇಡಿ ಅಂತ ಸೆಲೆಬ್ರಿಟೀಸ್ಗಳಿಗೆ ಮನವಿಯನ್ನು ಸಹ ಮಾಡ್ಕೋತಾರೆ. ವಿಜಯಲಕ್ಷ್ಮಿ ಅವರು ತುಂಬಾನೇ ಈಗ ಧೈರ್ಯದಿಂದ ಇದ್ದಾರೆ, ಯಾಕೆಂದರೆ ಲಾಸ್ಟ್ ಟೈಮಿಂದ ಈ ಟೈಮ್ ಬಹಳಷ್ಟು ಧೈರ್ಯದಲ್ಲಿದ್ದಾರೆ, ಅವರೇ ಓಡಾಡ್ತಾ ಇದ್ದಾರೆ. ಮತ್ತು ಕೇಸ್ ವಿಚಾರವಾಗಿ ಆಗಿರ್ಬೋದು, ಅದು ಕಂಪ್ಲೀಟಾಗಿ ಈಗ ಸದ್ಯಕ್ಕಂತೂ ಆಗಲ್ಲ, ಒಂದು ತಿಂಗಳು ಎಕ್ಸ್ಟೆಂಡ್ ಆಗಿದೆ. ಸೊ ಮುಂದಿನ ತಿಂಗಳು ಮತ್ತೆ ಕೋರ್ಟ್ ಕೇಸ್ ಇರುವಂಥದ್ದು, ಅಲ್ಲಿ ತನಕ ವೆಯ್ಟ್ ಮಾಡಲೇಬೇಕು. Darshan ಅವರು ಒಳಗಡೆ ಇದ್ದೇ ಇರ್ತಾರೆ. ಇನ್ನುಳಿದಂತೆ Darshan ಅವರಿಗೆ ಸ್ವಲ್ಪ ಬೆನ್ನು ನೋವಿತ್ತು, ಚಿಕಿತ್ಸೆ ಒಳಗಡೆನೆ ನಡೀತಾ ಇದೆ. BP sugar ಸ್ವಲ್ಪ ಈಗ ನಾರ್ಮಲ್ಗೆ ಬಂದಿದೆ, ಸ್ವಲ್ಪ ಜಾಸ್ತಿ ಇತ್ತಂತೆ, ಈಗ ನಾರ್ಮಲ್ಗೆ ಬಂದಿದೆ. ಟ್ರೀಟ್ಮೆಂಟನ್ನು ಒಳಗಡೆನೆ ಕೊಡ್ತಾ ಇದ್ದಾರೆ ಅಲ್ಲೇ ಜೈಲ್ ಆಸ್ಪತ್ರೆಯಲ್ಲೇ. Darshan ಅವರು ಈಗ ಸದ್ಯಕ್ಕೆ ಆರಾಮಾಗಿದ್ದಾರೆ, ಬಟ್ ಅವರಿಗೆ ಮಲ್ಕೊಳಕ್ಕೆ ಆಗ್ತಾ ಇಲ್ಲ ಕರೆಕ್ಟಾಗಿ, ಸ್ವಲ್ಪ ಬೆನ್ನು ನೋವು ಇರುವಂಥ ಕಾರಣ ಸ್ವಲ್ಪ ಬೆನ್ನು ನೋವು ಜಾಸ್ತಿ ಆಗಿದೆ. ಅಲ್ಲಿ VIP treatment ಈ ಸತಿಯಿಂದ ಇಲ್ವಲ್ಲ, ಸೊ ಹೀಗಾಗಿ ಸ್ವಲ್ಪ ಪರದಾಡ್ತಿದ್ದಾರೆ ಅಷ್ಟೇ, ಅದು ಬಿಟ್ಟರೆ ಚೆನ್ನಾಗಿದ್ದಾರೆ.